ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, 2nd Yr B.Com ನಲ್ಲಿ ಬರ್ತಕ್ಕಂತಹ ಥರ್ಡ್ ಸೆಮ್ ನಲ್ಲಿ ಬರ್ತಕ್ಕಂಥ ಅರ್ಧ ಕಥಾನಕ ಅಂತಕ್ಕಂತಹ ಹೇಳಿ ಒಂದು ಕಥಾಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಅದರ ವಿಶ್ಲೇಷಣೆಯನ್ನ ಇವತ್ತು ನಾವು ನೋಡ್ತಾ ಹೋಗೋಣ. ಈ ಅರ್ಧ ಕಥಾನಕ ಅಂತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಭಾರತೀಯ ಸಾಹಿತ್ಯದ ಮೊದಲ ಆತ್ಮಕಥೆ ಅಂತ ಹೇಳಿ ಕರೀತಾರೆ. ಇದನ್ನು ಬರೆದಿರ್ತಕ್ಕಂಥವ್ನು ಯಾರು ಅಂತ ಹೇಳಿದ್ರೆ ಬನಾರಸಿ ದಾಸ ಅಂತ ಹೇಳಿ ಒಬ್ಬ ವರ್ತಕ. ಅವನಲ್ಲಿರ್ತಕ್ಕಂತಹ ಕೆಲವೊಂದು ಏಳು ಬೀಳುಗಳನ್ನ ಈ ಒಂದು ಆತ್ಮಕಥೆಯಲ್ಲಿ ಬರಿತಾ ಹೋಗ್ತಾನೆ. ಬನಾರಸಿ ದಾಸ ಅಂತಕ್ಕಂಥವನು ಜೈನ ಧರ್ಮದಲ್ಲಿ ನಂಬಿಕೆಯನ್ನ ಇಟ್ಕೊಂಡಿರ್ತಕ್ಕಂಥವನು. ಅದ್ರ ಮೂಲಕವಾಗಿ ಒಬ್ಬ ವ್ಯಕ್ತಿ 110 ವರ್ಷ ಬದುಕೋ ಅವನ ಆಯಸ್ಸು ಇದೆ ಅಂತ ಹೇಳಿ ನಂಬ್ಕೊಂಡಿರ್ತಾನೆ. ಈ 110 ವರ್ಷಗಳಾದ್ಮೇಲೆ 55 ವರ್ಷಗಳ ಜೀವನ ಕಥೆಯನ್ನ ಅವನೇನ್ ಮಾಡ್ಕೊಳ್ತಾನೆ, ಬರ್ಕೊಳ್ತಾನೆ. ಈ 110 ವರ್ಷ ಅಂತ ಏನಿದೆಯಲ್ಲ, ಇದರಲ್ಲಿ ಅರ್ಧ ಅಂತ ಹೇಳಿದ್ರೆ 55. ಈ 55 ವರ್ಷದ ಕತೆ ಅದನ್ನೇ ಇಲ್ಲಿ ಏನ ಅವನ ಜೀವನ ಗನ್ನ ಅಥವಾ ಜೀವನ ಕಥೆಯನ್ನ ಹೇಳ್ಕೊಂಡಿದ್ದಾನೆ. ಅದಕ್ಕೆ ಇಲ್ಲಿ ಏನಂತ ಕರೆದಿದ್ದಾರೆ, ಇದನ್ನ ಅರ್ಧ ಕಥಾನಕ ಅಂತ ಹೇಳಿ ಬರ್ಕೊಂಡಿದ್ದಾರೆ ಅಥವಾ ಅರ್ಧ ಕಥಾನಕ ಅಂತ ಹೇಳಿ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಈ ಬನಾರಸಿ ದಾಸ ಎಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಹಿಂದಿ ಸಾಹಿತ್ಯದಲ್ಲಿ ಬಹುಮುಖ್ಯವಾಗಿರ್ತಕ್ಕಂತಹ ಕವಿಗಳಲ್ಲಿ ಇವನು ಕಾಣಿಸ್ಕೊಳ್ತಾನೆ. ಅಂತಹ ಒಬ್ಬ ವ್ಯಕ್ತಿ ಬರೆದಿರ್ತಕ್ಕಂತಹ ತನ್ನ ಆತ್ಮಕತೆ ಅರ್ಧ ಕಥಾನಕ ಅಂತಕ್ಕಂಥದ್ದನ್ನ ಇವತ್ತು ನಾವು ವಿಶ್ಲೇಷಣೆಯನ್ನ ನೋಡ್ತಾ ಹೋಗೋಣ. ಸೊ ಹಾಗಾದ್ರೆ ಅರ್ಧ ಕಥಾನಕ ಅಂತಕ್ಕಂಥ ವಿಷಯದಲ್ಲಿ ಏನು ಅತಿ ಮುಖ್ಯವಾಗಿ ಕಾಣ್ತೀವಪ್ಪ ಅಂತ ಹೇಳಿದ್ರೆ, ಇಲ್ಲೂ ಕೂಡ ಹಣಕ್ಕೆ ಸಂಬಂಧಪಟ್ಟ ಹಾಗಿರ್ತಕ್ಕಂತಹ ವಿಷಯಗಳನ್ನ ನೋಡ್ತಾ ಹೋಗ್ತೇವೆ. ಅರ್ಧ ಕಥಾನಕದಲ್ಲೂ ಆಲ್ಮೋಸ್ಟ್ ಈ ಒಂದು ಥರ್ಡ್ ಸೆಮ್ ನಲ್ಲಿ ಬಂದಿರತಕ್ಕಂತಹ ಏನು ಪಾಠಗಳಿದ್ದಾವಲ್ಲ, ಪಾಠಗಳಲ್ಲಿ ಹೆಚ್ಚಿನದಾಗಿರ್ತಕ್ಕಂಥ ವಿಷಯ ಯಾವುದ್ರ ಮೇಲೆ ಕೇಂದ್ರೀಕರಣ ಆಗಿದೆ ಅಂತ ಹೇಳಿದ್ರೆ ಆರ್ಥಿಕತೆಯ ಮೇಲೆ, ಹಣದ ಮೇಲೆ ಕೇಂದ್ರೀಕರಣ ಆಗಿದೆ. ಸೊ ಹಾಗೆ ಅರ್ಧ ಕಥಾನಕವೂ ಕೂಡ ಇದನ್ನ ಹೇಳ್ತಾ ಹೋಗ್ತದೆ. ಮನುಷ್ಯ ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಅವನಿಗೆ ಆರ್ಥಿಕವಾಗಿ ಸದೃಢನಾಗಿರ್ಬೇಕು. ಅವಾಗ ಸದೃಢನಾಗೋದ್ರ ಜೊತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಉಪಕರಣಗಳು ಅದಕ್ಕೆ ಸೇರ್ಕೊಳ್ತು ಅಂತ ಹೇಳಿದ್ರೆ ಮನುಷ್ಯ ಒಂದು ರೀತಿಯಾಗಿರ್ತಕ್ಕಂಥ ಸದೃಢನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಸಮಾಜ ಅಂತಕ್ಕಂಥದ್ದು ಹಣಕ್ಕೆ ಹೆಚ್ಚಿನ ಮೌಲ್ಯವನ್ನು ಕೊಟ್ಟಾಗ ಗುಣ ಅಂತಕ್ಕಂಥದ್ದು ಮರಿಬೇಕಾಗತ್ತೆ. ಸಮಾಜ ಯಾವಾಗ ಗುಣಕ್ಕೆ ಬೆಲೆ ಕೊಡುತ್ತೋ ಹಣ ಅಂತಕ್ಕಂಥದ್ದು ಜಾಸ್ತಿ ಮಟ್ಟಕ್ಕೆ ಬರೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಈ ಪಾಠವನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಈ ಪಾಠವನ್ನ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಬನಾರಸಿ ದಾಸ ಅಂತಕ್ಕಂಥವನು 1586ರಲ್ಲಿ ಚೌನ್ಸುರ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಅವನು ಹುಟ್ಟುತ್ತಾನೆ. ಹುಟ್ಟದ ಮೇಲೆ ಅವನಿಗೆ ಬನಾರಸಿ ಅಂತ ಹೇಳಿ ಒಂದು ನಾಮಕರಣವನ್ನ ಕೂಡ ಮಾಡ್ತಾರೆ. ಮಾಡದ ಮೇಲೆ ಇವನಿಗೆ ಚೆನ್ನಾಗಿ ಬೆಳೀತಾ ಇದ್ದಾನೆ. ಬೆಳೀತಾ ಇರ್ಬೇಕಾದ ಸಂದರ್ಭದಲ್ಲಿ ಅವನು ಬಾಲಕನಾಗಿದ್ದಾಗ ಸಂಗ್ರಹಿಣಿ ಅಂತಕ್ಕಂಥ ಒಂದು ರೋಗಕ್ಕೆ ಇವನು ಒಳಗಾಗ್ತಾನೆ. ಒಳಗಾದ ಮೇಲೆ ವೈದ್ಯರು ಎಷ್ಟೋ ಔಷಧೋಪಚಾರ ಎಲ್ಲವನ್ನ ಮಾಡ್ತಾರೆ. ಮಾಡದ ಮೇಲೂ ಈ ರೋಗ ಅಂತಕ್ಕಂಥದ್ದು ಒಂದು ವರ್ಷದವರೆಗೂ ಹಾಗೆ ನಿರಂತರವಾಗಿ ಬರತ್ತೆ. ಒಂದು ವರ್ಷ ಆದ್ಮೇಲೆ ತನ್ನಿಂದ ತಾನೇ ಆ ಸಂಗ್ರಹಿಣಿ ರೋಗ ಅಂತಕ್ಕಂಥದ್ದು ಉಪಶಮನ ಆಗತ್ತೆ, ಗುಣ ಆಗತ್ತೆ. ಈ ಸಂಗ್ರಹಿಣಿ ಅಂತ ಹೇಳಿದ್ರೆ ಏನು? ಆಮಶಂಕೆ ರೋಗ. ಚಿಕ್ಕ ವಯಸ್ಸಲ್ಲಿ ಎಲ್ಲರಿಗೂ ಕೂಡ ಬಂದೇ ಬರ್ತದೆ. ಈ ಆಮಶಂಕೆ ರೋಗಕ್ಕೆ ಇವನು ತುತ್ತಾಗಿರ್ತಾನೆ. ಸರಿ, ಅದಾಯ್ತು. ಅದಾದ ಮೇಲೆ 1593 ಆ ಟೈಮಿಗೆ ಮತ್ತೆ ಅವನಿಗೊಂದು ರೋಗ ಅನ್ನೋದು ಬಾಧಿಸತ್ತೆ. ಅದ್ಯಾವುದು ಅಂತ ಹೇಳಿದ್ರೆ ಸಿಡುಬು ರೋಗ ಅವನಿಗೆ ಬಾಧಿಸತ್ತೆ. ಸೀತಾಳ ಸಿಡುಬಿ ಅಂತ ಹೇಳಿ ಕರೀತಾರೆ. ಆ ಒಂದು ರೋಗ ಇವನಿಗೆ ಬರತ್ತೆ. ಅದಾದ ನಂತರ ಇದೇ ರೋಗದ ಇರ್ತಕ್ಕಂತಹ ಸಂದರ್ಭದಲ್ಲಿ ಇವನಿಗೆ ತಂಗಿ ಕೂಡ ಹುಟ್ಟುತ್ತಾಳೆ. ಅದಾದ್ಮೇಲೆ ಇವನು ಬಾಲಕನಾಗಿ ಬೆಳೀತಾ ಇರ್ಬೇಕಾದಾಗ ಇವನಿಗೂ ಕೂಡ ಸ್ಕೂಲು ಕಾಲೇಜು ಈ ತರ ಬರುತ್ತೆ ಅಲ್ವಾ. ಸೊ ಇವನಿಗೆ ಪಾಠವನ್ನ ಕಲಿಸ್ಬೇಕು ಅಂತ ಹೇಳಿ ಒಬ್ಬ ಗುರುವನ್ನು ಕೂಡ ಇವರ ತಂದೆ ತಾಯಿ ನೇಮಕ ಮಾಡ್ತಾರೆ. ಯಾರು ಅಂತ ಹೇಳಿದ್ರೆ ಒಬ್ಬ ಪಂಡಿತನನ್ನ ನೇಮಕ ಮಾಡ್ತಾರೆ. ಪಂಡಿತನ ಮೂಲಕವಾಗಿ ವಿದ್ಯಾಭ್ಯಾಸಗಳನ್ನ ಕಲಿತಾ ಇರ್ಬೇಕಾದಾಗ ಏನೇನು ಓದಬೇಕು, ಹೇಗೆ ಓದ್ಕೋಬೇಕು ಅಂತ ಹೇಳಿ ಅವನು ಎಲ್ಲಾ ವಿದ್ಯೆಯನ್ನ ಕಲಿತಾನೆ. ಕಲ್ತ ಮೇಲೆ ಇವನು ತುಂಬಾ ಚೆನ್ನಾಗಿ ಅದನ್ನ ಕಲಿತಾ ಇರೋದ್ರಿಂದ ಆ ಪಂಡಿತರನ್ನ ದೂರ ಮಾಡ್ಕೊಳ್ತಾರೆ. ಆಮೇಲೆ ಇವನೇ ಹೆಚ್ಚು ಹೆಚ್ಚು ಶಾಲೆಗೆ ಹೋಗಿ ಕಲಿಬೇಕು ಅಂತ ಹೇಳಿ ಮುಂದಾಗ್ತಾ ಹೋಗ್ತಾನೆ. ಇದು ಅವನ ಒಂದು ರೀತಿಯಾಗಿರ್ತಕ್ಕಂಥ ಬಾಲ್ಯ. ಬಾಲ್ಯದ ನಂತರ ಅವನಿಗೆ ಮದುವೆ ಮಾಡ್ಬೇಕು ಅಂತ ಹೇಳಿ ಮುಂದಾಗ್ತಾರೆ. ಮದುವೆ ಮಾಡ್ಬೇಕು ಅಂತ ಹೇಳಿ ಮುಂದಾದಾಗ ಅವನಿಗೆ ನಿಶ್ಚಿತಾರ್ಥವನ್ನ ಮಾಡ್ತಾರೆ. 1595ರಲ್ಲಿ ಅವನಿಗೆ ನಿಶ್ಚಿತಾರ್ಥವನ್ನ ಮಾಡ್ತಾರೆ. ನಿಶ್ಚಿತಾರ್ಥವನ್ನ ಮಾಡದ ನಂತರ ಮುಂದಿನ ವರ್ಷ ಈ ಚೌನ್ಸುರ ಅಂತಕ್ಕಂಥ ಒಂದು ಊರಲ್ಲಿ ಬರಗಾಲ ಅನ್ನೋದು ಬಂದ್ಬಿಡತ್ತೆ. ಈ ಬರಗಾಲ ಬಂದಾಗ ಆ ಊರಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಆಹಾರ ಪದಾರ್ಥಗಳಾಗ್ಲಿ ಬೇರೆ ಇನ್ಯಾವುದು ಕೂಡ ಸಿಗ್ತಾ ಇಲ್ಲ. ಕ್ಷಾಮಕ್ಕೆ ಆ ಒಂದು ಪ್ರದೇಶ ಉಂಟಾಗ್ಬಿಡತ್ತೆ. ಅದಾಗಿ ಒಂದು ವರ್ಷ ಆದ್ಮೇಲೆ ಇವ್ರೇನ್ ಮಾಡ್ತಾರೆ, ಮದುವೆ ಆಗ್ಬೇಕು ಅಂತ ಹೇಳಿ ಖೈರಾಬಾದಿಗೆ ಬರ್ತಾನೆ. ಖೈರಾಬಾದಿಗೆ ಬಂದ ಮೇಲೆ ಅಲ್ಲಿ ಮದುವೆ ಎಲ್ಲವೂ ಆಗ್ತದೆ. ಮದುವೆ ಎಲ್ಲ ಆದ್ಮೇಲೆ ಈ ಚೌನ್ಸುರ ಅಂತಕ್ಕಂಥದ್ದು ಮತ್ತೆ ಮೊದಲಿನ ಸ್ಥಿತಿಗೆ ಬರ್ತಾ ಹೋಗ್ತದೆ. ಬನಾರಸಿ ಏನ್ ಮಾಡ್ತಾನೆ, ಇಲ್ಲಿಂದ ಮದುವೆ ಆಯ್ತು, ಇವಾಗ ಮತ್ತೆ ಏನ್ ಮಾಡ್ಬೇಕು, ತನ್ನ ಕುಟುಂಬವನ್ನ ಸಂಸಾರವನ್ನ ಅವನು ನೋಡ್ಕೊಳ್ಬೇಕು ಅಂತ ಹೇಳಿ ಅವನೇನ್ ಮಾಡ್ತಾನೆ, ಒಂದು ಚಿಕ್ಕದಾಗಿರ್ತಕ್ಕಂಥ ವ್ಯಾಪಾರವನ್ನ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಆ ಸಣ್ಣ ವ್ಯಾಪಾರಿಯಾಗಿ ಕವಡೆಗಳನ್ನ ಮಾರೋದಕ್ಕೆ ಮುಂದಾಗ್ತಾನೆ. ವ್ಯಾಪಾರ ಮಾಡ್ತಾ ಇರ್ಬೇಕಾದಾಗ ಯಾವ್ದು ವ್ಯಾಪಾರ ಅಂತ ಹೇಳಿದ್ರೆ ಕವಡೆಗಳನ್ನ ಮಾರೋದು. ಈ ಒಂದು ವ್ಯಾಪಾರವನ್ನ ಮಾಡ್ತಾ ಹೋಗ್ತಿರ್ತಾನೆ. ಇದರಲ್ಲಿ ಸ್ವಲ್ಪ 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 ಹಂತ ಹಂತವಾಗಿ ಬೆಳೀತಾ ಇರ್ತಾನೆ. ಬೆಳೀತಾ ಇರ್ಬೇಕಾದಾಗ ಸ್ವಲ್ಪ ದುಡ್ಡು ಅನ್ನೋದು ಬರ್ತಾ ಇರತ್ತೆ. ಅವಾಗ ಅವನಿಗೆ ಆತ್ಮವಿಶ್ವಾಸ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಜಾಸ್ತಿ ಆದ್ಮೇಲೆ ಇದರಲ್ಲಿ ಬಂದಿರತಕ್ಕಂಥ ದುಡ್ಡನ್ನ ಏನ್ ಮಾಡ್ತಾ ಇರ್ತಾನೆ, ಲಾಭಾಂಶವನ್ನ ತನ್ನ ಅಜ್ಜಿ ಹತ್ರ ಕೊಡ್ತಾ ಹೋಗ್ತಾ ಇರ್ತಾನೆ. ಸೊ ಅಜ್ಜಿ ಹತ್ರ ಕೊಡ್ತಾ ಹೋಗ್ತಾ ಇರೋ ಸಂದರ್ಭದಲ್ಲಿ ಅಜ್ಜಿಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಇವನು ಈ ಒಂದು ಕೆಲಸವನ್ನು ಹಿಡಿಯೋದಕ್ಕಾಗ್ಲಿ ಉಡೋದಕ್ಕಾಗ್ಲಿ ಅದು ಸತಿ ಅವತಿ ಅಂತ ಹೇಳಿ ಒಂದು ದೇವತೆಯ ಮೂಲಕವಾಗಿ ಇದೆಲ್ಲವೂ ಸಾಧ್ಯ ಆಯ್ತು ಅಂತ ಹೇಳಿ ಅನ್ಕೊಂಡು ಅವಳೇನು ಮಾಡ್ತಾಳೆ, ಎಲ್ಲರಿಗೂ ಅವನು ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ ಅವನು ಮೊದಲ ಸ್ಯಾಲ್ರಿ ಬಂತು ಅನ್ನೋ ಒಂದು ವಿಶೇಷವಾಗಿ ಅಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂತಹ ಸಿಹಿಗಳನ್ನ ಮಾಡಿಸ್ಬಿಟ್ಟು ಹಂಚ್ತಾಳೆ. ಯಾಕೆ? ಈ ದೇವ್ರ ಮೇಲೆ ಅವಳಿಗೆ ಅತಿಯಾಗಿರ್ತಕ್ಕಂತಹ ನಂಬಿಕೆ. ಅದಾದ್ಮೇಲೆ ಮೊಮ್ಮಗ ಏನ್ ಮಾಡ್ತಾನೆ, ಈ ಸತಿಯ ವರದಿಂದಲೇ ಹುಟ್ಟಿದ್ದು, ಅವನಿಂದಲೇ ಅವಳಿಂದಲೇ ಇವನಿಗೆ ಕೆಲಸ ಅನ್ನೋದು ಆಯ್ತು, ಮದುವೆ ಅನ್ನೋದು ಆಯ್ತು, ಇವೆಲ್ಲವನ್ನ ಯೋಚನೆ ಮಾಡ್ಕೊಳ್ತಾ ಒಂದು ರೀತಿ ಖುಷಿಯಲ್ಲಿ ಇರಬೇಕಾದಾಗ ಕೆಲವು ಸಂದರ್ಭದಲ್ಲಿ ಪಿತೃಗಳ ಆತ್ಮಗಳು ಕಾಣಿಸ್ಕೊಳ್ತವೆ. ಅದ್ರ ಮೂಲಕವಾಗಿ ಪವಾಡಗಳನ್ನ ಕೂಡ ಇವಳು ಮಾಡ್ತಾ ಹೋಗ್ತಿರ್ತಾಳೆ. ಪವಾಡಗಳನ್ನ ಪುನರುಚ್ಚರಿಸುತ್ತಾ ಪುನರುಚ್ಚರಿಸುತ್ತಾ ಎಲ್ಲವನ್ನು ಯಾಕೆ ಹಿಂಗಾಯ್ತು, ಇದ್ಯಾಕೆ ಹೀಗಾಗ್ತಾ ಇದೆ, ಇದೆಲ್ಲವನ್ನ ಅವಳು ನೋಡ್ತಾ ಹೋಗ್ತಾ ಇರ್ತಾಳೆ. ಆದ್ರೂ ಕೂಡ ಹೇಗಾಯ್ತು ಅಥವಾ ಏನಾಗ್ತಿದೆ ಅನ್ನೋದನ್ನ ಅವಳ ಕೈಲಿ ಹೇಳಕ್ ಆಗ್ತಾ ಇರೋದಿಲ್ಲ. ಕೆಲವೊಂದು ಮನುಷ್ಯನಿಗೆ ಸರಿಪಡಿಸಲಾಗದೇ ಇರತಕ್ಕಂತಹ ಸಂಗತಿಗಳನ್ನು ಕೂಡ ಇವಳು ಸರಿಪಡಿಸೋದಕ್ಕೆ ಆಗದೆ ಇರತಕ್ಕಂತಹ ಸ್ಥಿತಿಗೆ ಬರ್ತಾಳೆ. ಇದೆಲ್ಲವನ್ನ ನೋಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಬನಾರಸಿ ಏನ್ ಮಾಡ್ತಾನೆ, ಮತ್ತೆ ಕೆಲಸವನ್ನ ಜಾಸ್ತಿ ದೊಡ್ಡದು ಮಾಡ್ಕೊಳ್ಬೇಕು ಅಂತ ಹೇಳಿ ಮುಂದಾಗ್ತಾನೆ. ಮುಂದಾದಾಗ ಬನಾರಸಿ ಕೂಲಿಯಾಳುಗಳ ಜೊತೆಗೆ ಎಲ್ಲಿಗೆ ಹೊರಟು ಬರ್ತಾನೆ ಈಗ ಅಂತ ಹೇಳಿದ್ರೆ ಫತೇಪುರ ಅಂತ ಹೇಳಿ ಒಂದು ಊರಿಗೆ ಬರ್ತಾನೆ. ಅಲ್ಲಿ ಕೆಲವು ಎಲ್ಲಿ ಉಳ್ಕೋಬೇಕು ಅಂತ ಹೇಳಿ ನೋಡ್ತಾ ಇರ್ಬೇಕಾದಾಗ ಆ ಊರಿನಲ್ಲಿ ಬಾಸು ಸಾಹು ಅಂತ ಹೇಳಿ ಒಬ್ಬ ವ್ಯಕ್ತಿ ಇರ್ತಾನೆ. ಆ ಬಾಸು ಸಾಹುನ ಮಗ ಯಾರು ಅಂತ ಹೇಳಿದ್ರೆ ಭಗವತಿ ದಾಸ ಅಂತ ಹೇಳಿ. ಈ ಭಗವತಿ ದಾಸನ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಆ ಟೈಮಲ್ಲಿ ಇವನ್ ಸ್ವಲ್ಪ ಆಧ್ಯಾತ್ಮದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ಕೊಂಡಿರೋದ್ರಿಂದ ಅವನ ಜೊತೆಯಲ್ಲಿ ಇರ್ಬೋದಲ್ವಾ ಅಂತ ಹೇಳಿ ಅವ್ರ ಮನೆಗೆ ಬಂದು ಒಂದು ಕೊಠಡಿಯನ್ನ ಬಾಡಿಗೆಗೆ ಪಡ್ಕೊಳ್ತಾನೆ. ಆ ಕೊಠಡಿ ಬಾಡಿಗೆಗೆ ತಗೊಂಡು ಅಲ್ಲಿ ಉಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಇದೇ ಸಂದರ್ಭದಲ್ಲಿ ಅಲ್ಲೂ ಕೂಡ ವ್ಯಾಪಾರ ಅನ್ನೋದು ಚೆನ್ನಾಗಿ ಆಗ್ತಾ ಇದೆ. ಚೆನ್ನಾಗಿ ಆಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ತನ್ನ ತಂದೆಯಿಂದ ಒಂದು ಲೆಟರ್ ಬರುತ್ತೆ, ಒಂದು ಪತ್ರ ಬರುತ್ತೆ. ಪತ್ರದ ಬಂದಿರೋ ಮೂಲಕವಾಗಿ ಅವರಿಬ್ಬರು ಸಂಧಿಸಿ, ಅಂದ್ರೆ ಅಪ್ಪ ಮಗ ನೋಡಿ ತುಂಬಾ ದಿನ ಆಗಿ ಹೋಗಿರೋದ್ರಿಂದ ಇಲ್ಲಿಗೆ ಬಾ ಅಂತ ಹೇಳಿ ಅವನು ಪತ್ರದಲ್ಲಿ ಬರ್ದಿರ್ತಾನೆ. ಸೊ ಅದಕ್ಕೋಸ್ಕರ ಅವನೇನು ಮಾಡ್ತಾನೆ, ಆ ಪತ್ರವನ್ನ ಇಟ್ಕೊಂಡು ಇಲಹಾಬಾದಿಗೆ ಬರ್ತಾನೆ. ಇಲಹಾಬಾದಿಗೆ ಬಂದು ಅಪ್ಪ ಮತ್ತೆ ಮಗನ ಒಂದು ಮಿಲನ ಅದ್ ಪೂರ್ತಿ ತುಂಬಾ ದೊಡ್ಡ ಮಟ್ಟಕ್ಕೆ ಅವರು ಖುಷಿಯನ್ನ ಪಟ್ಕೊಳ್ತಾರೆ. ಖುಷಿಯನ್ನ ಪಟ್ಕೊಂಡ ಮೇಲೆ ಇವಾಗ ಬನಾರಸಿ ಏನ್ ಮಾಡ್ತಾನೆ, ಇಲ್ಲೇ ಉಳ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡು ಅವನು ತಾರಾಚಂದ್ ಥಾಂಬಿ ಅವರ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಅಂತ ಹೇಳಿ 2 ತಿಂಗಳು ಅಲ್ಲಿ ಉಳ್ಕೊಳ್ತಾನೆ. ಉಳ್ಕೊಂಡಾದ್ಮೇಲೆ ಹೊಸದಾಗಿರ್ತಕ್ಕಂಥ ವ್ಯಾಪಾರವನ್ನ ಇಲ್ಲಿ ಶುರು ಮಾಡ್ಬೇಕು ಅಂತ ಹೇಳಿ ಹೊಸದಾಗಿರ್ತಕ್ಕಂಥ ವ್ಯಾಪಾರವನ್ನು ಕೂಡ ಶುರು ಮಾಡ್ಬೇಕು ಅಂತ ಹೇಳಿ ಮುಂದಾಗ್ತಾನೆ. ಇಲ್ಲಿ ಧರ್ಮದಾಸ ಅಂತಕ್ಕಂಥ ದೆಹಲಿ ಮೂಲದ ಒಬ್ಬ ವ್ಯಾಪಾರಿ ಇವನಿಗೆ ಪರಿಚಯ ಆಗ್ತದೆ. ಪರಿಚಯ ಆದ್ಮೇಲೆ ಈ ಪರಿಚಯದ ಜೊತೆಗೆ ಇವನು ಏನ್ ಕೆಲಸ ಮಾಡ್ತಾ ಇರ್ತಾನೆ ಅಂತ ಅಂದ್ರೆ ಹರಳುಗಳನ್ನ, ಅಂದ್ರೆ ಬೆಲೆ ಬಾಳತಕ್ಕಂತ ಹರಳುಗಳು, ಅಂದ್ರೆ ಪರ್ಲ್ಸ್ ಅಂತ ಕರಿತೀವಲ್ವಾ, ಆ ಹರಳುಗಳನ್ನ ಇವನು ವ್ಯಾಪಾರವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭ. ಸೊ ಅವಾಗ ಇವರ ಸ್ನೇಹ ಆಗ್ತದೆ. ಸ್ನೇಹ ಆಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಇವನಿಗೆ ಜಸು ಮತ್ತು ಅಮರಸಿ, ಧರ್ಮದಾಸನಿಗೆ ಜಸು ಮತ್ತು ಅಮರಸಿ ಅಂತ ಹೇಳಿ ಇಬ್ರು ಅಣ್ಣ ತಮ್ಮಂದ್ರು ಇರ್ತಾರೆ. ಇವ್ರೇನ್ ಮಾಡಿರ್ತಾರೆ, ಈ ಜಸು ಮತ್ತು ಅಮರಸಿ ಇಬ್ರು ಸೇರ್ಕೊಂಡು ಇವನು ಧರ್ಮದಾಸ ಅಂತಕ್ಕಂಥವನು ಕೆಟ್ಟ ತಮ್ಮ, ಇವನು ಎಲ್ಲವಾರು ದುಶ್ಚಟಗಳನ್ನ ಹೊಂದಿದ್ದಾನೆ, ಇವನೇನಾದ್ರೂ ಹಿಂಗೆ ಹೋಗ್ತಾ ಇದ್ರೆ ಅವನೆಲ್ಲವನ್ನ ಕಳ್ಕೊಂಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಹಿನ್ನೆಲೆಯಲ್ಲಿ ಇವರಿಬ್ರು ನಿಂತ್ಕೊಂಡು ಇವನ ಜೊತೆಗೆ ಒಂದು ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಆ ಒಪ್ಪಂದದ ಮೂಲಕವಾಗಿ ಒಂದು ಕರಾರು ಪತ್ರವನ್ನ ಕೂಡ ಅವರು ಬರೆಸ್ಕೊಳ್ತಾರೆ. ಅಂದ್ರೆ ಲಾಭಾಂಶ ಬಂದಾಗ ಏನ್ ಮಾಡ್ಬೇಕು ಅಥವಾ ನಾವು ವ್ಯಾಪಾರವನ್ನ ಯಾವ ರೀತಿ ಮಾಡ್ಬೇಕು ಅನ್ನೋ ರೀತಿನಲ್ಲಿ ಜಸು ಮತ್ತು ಅಮರಸಿ ಒಂದು ಕರಾರು ಪತ್ರವನ್ನ ಧರ್ಮದಾಸನ ಹಿನ್ನೆಲೆಯಾಗಿ ನಿಂತ್ಕೊಂಡು ಬರೆಸ್ಕೊಳ್ತಾರೆ. ಅದಾದ ಮೇಲೆ ಈ ತರ ಇದನ್ನೇ ನೋಡ್ತಾ ಇರ್ಬೇಕಾದಾಗ ಧರ್ಮದಾಸ ಏನಾಗತ್ತೆ, ಒಬ್ಬ ಒಳ್ಳೆಯ ವ್ಯಾಪಾರಿ, ಒಬ್ಬ ಒಳ್ಳೆಯ ಪಾಲುದಾರ ಅಂತ ಹೇಳಿ ಅನಿಸ್ಕೊಳ್ತಾನೆ. ಯಾರ ಹತ್ರ? ಬನಾರಸಿ ಹತ್ರ. ಸೊ ಇದಕ್ಕೆ ಅವರಿಬ್ರು ಏನಾಗತ್ತೆ, ಮುಂದೆ ಒಳ್ಳೆಯ ಸ್ನೇಹಿತರಾಗ್ತಾರೆ. ಯಾರು? ಇವರಿಬ್ರು ಸ್ನೇಹಿತರಾಗೋದ್ರ ಮೂಲಕ ಬೆಲೆ ಬಾಳೋ ಹರಳುಗಳು ಕ್ಷೇತ್ರದಲ್ಲಿ ವ್ಯಾಪಾರವನ್ನ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ವ್ಯಾಪಾರ ಮಾಡ್ತಾ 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 ಆಗ್ರಾದ ಬಜಾರುಗಳಲ್ಲಿ ಅಥವಾ ಮಾರುಕಟ್ಟೆಗಳಲ್ಲೂ ಕೂಡ ತಮ್ಮ ವ್ಯಾಪಾರವನ್ನ ವಿಸ್ತರಿಸ್ಕೊಳ್ತಾ ಹೋಗ್ತಾರೆ. ನಿಧಾನಕ್ಕೆ ನಿಧಾನಕ್ಕೆ ಮಾಣಿಕ್ಯ, ರತ್ನ, ಚುನ್ನಿಯ ವ್ಯಾಪಾರವನ್ನ ಇವ್ರು ಇಟ್ಕೊಂಡು ಕೆಲಸವನ್ನ ಮುಂದೆ ಹೋಗ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ಲೆಕ್ಕದ ಪುಸ್ತಕವನ್ನು ಕೂಡ ಇಟ್ಕೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾವು ಮಾಡ್ಕೊಂಡಿರ್ತಕ್ಕಂಥ ಲಾಭ ಎಷ್ಟು, ನಾವು ಮಾಡ್ಕೊಂಡಿರ್ತಕ್ಕಂತಹ ಖರ್ಚು ಎಷ್ಟು ಇಬ್ರಿಗೂ ಗೊತ್ತಾಗಬೇಕು ಅಂತ ಹೇಳಿ ಆ ಪುಸ್ತಕವನ್ನ ಇಟ್ಕೊಳ್ತಾರೆ. ಇದ್ರ ಮೂಲಕವಾಗಿ ಅವರ ಜೀವನ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿ ಹೋಗ್ತಾ ಇರತ್ತೆ. ಯಾಕೆ ಅಂತ ಹೇಳಿದ್ರೆ ಹಣದ ಸಂಪಾದನೆಯು ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ. ಇದಾದ ಮೇಲೆ ಬನಾರಸಿ ಅವನ ಗೆಳೆಯ ಕಚೋರಿವಾಲನಿಂದ, ಅಂದ್ರೆ ಈ ಒಂದು ವ್ಯಾಪಾರವನ್ನ ಶುರು ಮಾಡ್ಬೇಕಾದಾಗ ಬನಾರಸಿ ಏನ್ ಮಾಡಿರ್ತಾನೆ, ಕಚೋರಿವಾಲನಿಂದ ಒಂದು 14 ರೂಪಾಯಿಯನ್ನ ಸಾಲವನ್ನ ಪಡ್ಕೊಂಡಿರ್ತಾನೆ. 14 ರೂಪಾಯಿಯನ್ನ ಅವನೇನು ಮಾಡ್ತಾನೆ, 3 ತಿಂಗಳಲ್ಲಿ ಒಂದೊಂದು ಕಂತಾಗಿ ಅದನ್ನ ಅವನು ತನ್ನ ಕಚೋರಿವಾಲನಿಗೆ ತೀರಿಸ್ತಾನೆ. ಕಚೋರಿವಾಲನಿಗೂ ಕೂಡ ಖುಷಿ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಇವನು ನನ್ನ ಸಾಲವನ್ನ ತೀರಿಸ್ತಾ ಅಂತ ಹೇಳಿ. ಇದಾದ ಮೇಲೆ ಇವರ ಪಾಲುದಾರಿಕೆ ಏನ್ ಮಾಡ್ಕೊಂಡಿದ್ರಲ್ಲ, ಈ ಪಾಲುದಾರಿಕೆ 2 ವರ್ಷಗಳ ಮೂಲಕವಾಗಿ ಮುಂದುವರಿತಾ ಹೋಗತ್ತೆ. ಅದ್ರ ಮೂಲಕವಾಗಿ ಒಳ್ಳೆಯ ಲಾಭವನ್ನ ಕೂಡ ಅವರು ಮಾಡ್ಕೊಳ್ತಾ ಇರ್ತಾರೆ. ಈ ಲಾಭದ ಜೊತೆಗೆ ಬೇರೆ ಏನಾದ್ರೂ ಒಂದು ವ್ಯಾಪಾರವನ್ನ ಮಾಡ್ಬೋದಲ್ವಾ ಅಂತ ಹೇಳಿ ಅವ್ರು ಅನ್ಕೊಳ್ತಾರೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಬಟ್ಟೆ ಮಾರಾಟ ಮಾಡ್ತಕ್ಕಂಥ ಒಂದು ವ್ಯಾಪಾರವನ್ನ ಮಾಡ್ಬೋದಾ ಅಂತ ಹೇಳಿ ಅನ್ಕೊಳ್ತಾರೆ. ಈ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಸತತವಾಗಿ 4 ತಿಂಗಳುಗಳ ಕಾಲ ಈ ಒಂದು ವ್ಯಾಪಾರವನ್ನ ಮುಂದುವರಿಸ್ತಾರೆ. ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಈ ಒಂದು ವ್ಯಾಪಾರದಲ್ಲಿ ಅವ್ರು ಅನ್ಕೊಂಡಷ್ಟು ಫಲ ಅನ್ನೋದು ಅವ್ರು ಸಿಕ್ಲಿಲ್ಲ. ಆದ್ರಿಂದ ಆದ್ರೂ ಹೆಂಗೋ ಮಾಡ್ಕೊಂಡು ಈ ಒಂದು ವ್ಯಾಪಾರವನ್ನ ಮುಂದುವರ್ಸೋಣ ಅಂತ ಹೇಳಿ ಮುಂದುವರಿಸ್ತಾ ಹೋಗ್ತಾ ಇರ್ತಾರೆ. ಬಟ್ಟೆ ಗಂಟುಗಳನ್ನ ಎಲ್ಲ ತಮ್ಮ ಕಾಲ್ ಬುಡದಲ್ಲಿ ಹಾಕೊಂಡು ಏನೂ ಆಗ್ತಾ ಇಲ್ಲ ಅದ್ರ ಮೂಲಕವಾಗಿ. ಅದ್ರ ಜೊತೆಗೆ ಹಿಂಗೆ ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ತಾ ಇರಬೇಕಾದಾಗ ಇನ್ನೊಂದಿಬ್ರು ಮಿತ್ರರು ಸಿಗ್ತಾರೆ. ಯಾರಿಗೆ? ಬನಾರಸಿಗೆ. ಅವ್ರು ಯಾರ್ಯಾರು ಅಂತ ಹೇಳಿದ್ರೆ, ಒಬ್ಬ ಕೋಬರ ಗೋತ್ರದ ಕೋಬರ ಗೋತ್ರದ ನರೋತ್ತಮ ದಾಸ, ಇನ್ನೊಬ್ಬ ತಾನ್ ಅಂತ ಹೇಳಿ. ಇವರಿಬ್ರು ಇವನಿಗೆ ಇವಾಗ ಪರಿಚಯ ಆಗ್ತಾರೆ. ಪರಿಚಯ ಆಗಿ ಸ್ನೇಹ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಹಗಲು ರಾತ್ರಿ ಇವರ ಸಹವಾಸದಲ್ಲಿ ಇವನು ಬನಾರಸಿ ಹೋಗ್ತಾ ಇರ್ತಾನೆ, ಅಂದ್ರೆ ಇರ್ತಾ ಇರ್ತಾನೆ. ಸೊ ಇದಾದ ಮೇಲೆ ಬನಾರಸಿ ಏನ್ ಮಾಡ್ತಾನೆ, ಒಂದು ದಿನ ಅಂದ್ರೆ ಆಗ್ರಾಕ್ಕೆ ಬರ್ತಾನೆ. ಆಗ್ರಾಗೆ ಬಂದಾಗ ಅಲ್ಲಿ ತನ್ನ ಹೆಂಡತಿಯ ಜೊತೆ ಮಾತಾಡ್ತಾ ಇರ್ತಾನೆ. ಅಂದ್ರೆ ಅಗ್ರಲ್ಪುರ ಅಂತ ಹೇಳಿ ಕರೀತಾರೆ, ಆಗ್ರಾ ಅಂತ ಹೇಳಿ ಕೊಟ್ಕೊಳ್ತಾರೆ. ಅಲ್ಲಿ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರ್ಬೇಕಾದಾಗ ಬನಾರಸಿ ಇವಳನ್ನ ನೋಡಕ್ ಬಂದಿರ್ತಾನಲ್ವಾ ತನ್ನ ಹೆಂಡತಿಯನ್ನ. ಆಗ ಅವಳು ಏನ್ ಮಾಡ್ತಾಳೆ, ತನ್ನ 20 ರೂಪಾಯಿಯನ್ನ ಅವನ ಕೈಲಿಡ್ತಾಳೆ. ಏನು, ಈ ಹಣ ಅಗತ್ಯಕ್ಕಿರ್ಲಿ, ನಾನು ಉಳಿಸಿಟ್ಟಿದ್ದು ಅಂತ ಹೇಳಿ ಹೇಳ್ತಾನೆ. ಅದಾದ್ಮೇಲೆ ಇದು ಯಾವಾಗಾದ್ರೂ ನಿನ್ನ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನೀನ್ ಮುಂದೆ ಏನು ಯಾವ್ದಕ್ಕೂ ಯೋಚನೆ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಹೇಳಾದ್ಮೇಲೆ ಸರಿ ಆಯ್ತು, ಒಬ್ಬ ಮನುಷ್ಯ ಬದುಕಿದ್ರೆ ಅವ್ನ್ ಏನ್ ಬೇಕಾದ್ರೂ ಮುಂದೆ ಸಾಧಿಸ್ಬೋದು ಅಂತ ಮಾತನ್ನೂ ಕೂಡ ಅವಳು ಸೇರಿಸ್ತಾಳೆ. ಯಾಕೆ ಅಂದ್ರೆ ಈಗ ಒಂದ್ ಕಡೆಯಿಂದ ಒಂದ್ ಕಡೆ, ಒಂದ್ ಕಡೆಯಿಂದ ಒಂದ್ ಕಡೆ ಅವ್ನು ವ್ಯಾಪಾರ ಮಾಡ್ತಾ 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 ಎಲ್ಲ ಬರ್ತಾ ಇದ್ದಾನೆ. ಬರೋದ್ರ ಜೊತೆಗೆ ತನ್ನ ಕೈಲಿ ಏನೂ ಇಲ್ಲ. ಅದಕ್ಕೋಸ್ಕರ ಅವಳು 20 ರೂಪಾಯಿಯನ್ನ ಇಟ್ಟಿರ್ತಾಳೆ. ಸೊ 20 ರೂಪಾಯಿನ ಅವಳ ಕೈ ಕೊಟ್ಟ ಮೇಲೆ, ಸೊ ನೀನಿನ್ನೂ ಮತ್ತೆ ಮುಂದುವರ್ಸು, ಅಂದ್ರೆ ಇವತ್ತಿಲ್ಲ ಮತ್ತೆ ನಾಳೆ ಒಂದು ಒಳ್ಳೆ ಕಾಲ ಬಂದೇ ಬರುತ್ತಲ್ವಾ ಅನ್ನೋ ರೀತಿನಲ್ಲಿ. ಆ ಟೈಮ್ಗೆ ಅವಳಿಗನ್ಸತ್ತೆ, ಏನು ತನ್ನ ಗಂಡ ಈ ತರ ಇದ್ದಾನಲ್ಪ, ಇವನಿಗೆ ಏನಾದ್ರೂ ನನ್ನ ಕೈಲಿ ಸಹಾಯ ಮಾಡಕ್ಕಾಗತ್ತಾ ಅಂತ ಹೇಳಿ ಅವಳೇನ್ ಮಾಡ್ತಾಳೆ, ತನ್ನ ತಾಯಿಯನ್ನ ಪಕ್ಕಕ್ಕೆ ಕರ್ಕೊಳ್ತಾಳೆ. ಪಕ್ಕಕ್ಕೆ ಕರ್ಕೊಂಡು ರಹಸ್ಯವಾಗಿ ಅವಳಿಗೆ ಹೇಳ್ತಾಳೆ, ನೋಡಮ್ಮ, ಅಗತ್ಯದ ಸಂದರ್ಭದಲ್ಲಿ ನಿನ್ ಮಗಳು ನಾನಾಗಿದ್ದೀನಲ್ವಾ, ನನಗೇನಾದ್ರೂ ಒಂದು ಸಹಾಯ ನಿನ್ ಕೈಲಿ ಮಾಡಕ್ಕಾದ್ರೆ ಮಾಡು. ಏನು ಅಂತ ಹೇಳಿದ್ರೆ, ನನ್ನ ಗೌರವ ಮತ್ತೆ ಘನತೆಗಳನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ನೀನೇನಾದ್ರೂ ಮಾಡ್ಬೇಕಾಗತ್ತೆ. ನನ್ ಗಂಡ ನಿಜವಾಗಿಯೂ ನನ್ನನ್ನ ನೀನೇನಾದ್ರೂ ಇವತ್ತು ಸಹಾಯ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಗಂಡ ನನ್ನನ್ನ ನಿಜವಾಗಿಯೂ ಬಿಟ್ಟು ಹೋಗ್ಬಿಡ್ತಾನೆ, ದೂರ ಹೋಗ್ಬಿಡ್ತಾನೆ. ಅವನ್ನ ಅಂದ್ರೆ ಅನುಮಾನ ಅಂದ್ರೆ ಅವಮಾನದಿಂದ ಅವನು ನರಕವನ್ನು ಅನುಭವಿಸ್ತಾ ಇದ್ದಾನೆ, ಅವನ ಒಳಗಡೆ ವೇದನೆಯನ್ನ ತಿಂತಾ ಇದ್ದಾನೆ, ವೇದನೆಯನ್ನ ತಿಂತಾ ಇರೋದು ನನಗೆ ಅರ್ಥ ಆಗ್ತಾ ಇದೆ, ಆದ್ರಿಂದ ನೀನ್ ನನ್ನ ಕೈ ಬಿಡ್ಬೇಡ ಅಂತ ಹೇಳಿ ತಾಯಿ ಬಳಿ ಬನಾರಸಿಯ ಹೆಂಡತಿ ಕೇಳ್ಕೊಳ್ತಾಳೆ. ಅದಕ್ಕೆ ಅವಳ ತಾಯಿ ಹೇಳ್ತಾಳೆ, ನೋಡಮ್ಮ, ಏನೂ ಯೋಚನೆ ಮಾಡ್ಬೇಡ, ನನ್ನ ಹತ್ರ ನಾನು ಉಳಿಸಿರ್ತಕ್ಕಂಥ 200 ರೂಪಾಯಿ ಇದೆ, ಯಾರಿಗೂ ತಿಳಿಯದಂತೆ ನಾನು ನಿನಗೆ ಕೊಡ್ತೀನಿ, ಅದನ್ನು ತೆಗೆದುಕೊಂಡು ಹೋಗಿ ನೀನು ಬನಾರಸಿಗೆ ಕೊಡು ಅಂತ ಹೇಳಿ ಅವಳು ಹೇಳ್ತಾಳೆ. ಆ ತಕ್ಷಣಕ್ಕೆ ಆ ಬನಾರಸಿ ಏನ್ ಮಾಡ್ತಾಳೆ, ತನ್ನ ತಾಯಿಗೆ ಧನ್ಯವಾದಗಳನ್ನ ಹೇಳ್ತಾಳೆ. ಯಾಕೆ, ತನ್ನ ಗಂಡನನ್ನ ಇಂತಹ ಸಂದರ್ಭದಲ್ಲಿ ಉಳಿಸ್ತಾ ಇದೆಯಲ್ವಾ ಅಂತ ಹೇಳಿ ಧನ್ಯವಾದಗಳನ್ನ ಹೇಳ್ಬಿಟ್ಟು ಇಬ್ರು ಏಕಾಂತದಲ್ಲಿರ್ಬೇಕಾದಾಗ ಮತ್ತೆ ಮಾತನ್ನ ಮುಂದುವರಿಸ್ತಾ ಹೋಗ್ತಾರೆ. ಆ ರಾತ್ರಿ ಆಗಿದ್ದಾಗ ಇಬ್ರು ಕೂಡ ಸೇರ್ಕೊಳ್ತಾರೆ, ಬನಾರಸಿ ಮತ್ತೆ ಹೆಂಡತಿ ಇಬ್ರು ಮಾತಾಡ್ತಾ ಮಾತಾಡ್ತಾ ಮುಂದುವರಿತಾ ಹೋಗ್ತಾರೆ. ಅವಾಗ ಮಧುರವಾಗಿರ್ತಕ್ಕಂಥ ಕ್ಷಣಗಳು ಬಂದಾಗ ಮಾತಾಡ್ಬೇಕು ಅಂತ ಹೇಳಿ ಅನ್ಕೊಳ್ತಾರೆ. ಅವಾಗ ಕೇಳ್ತಾಳೆ, ಏನು ಕಾಂತ, ನಿನ್ ಮುಂದಿನ ವಿಚಾರ ಏನಪ್ಪಾ, ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ, ಅಥವಾ ನೀನ್ ಇಲ್ಲೇ ಇದ್ದೇನಾದ್ರೂ ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿದ್ಯಾ, ಅಥವಾ ಬೇರೆ ಎಲ್ಲಿಗಾದ್ರೂ ಹೋಗ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ಹೇಳಿದಾಗ ಬನಾರಸಿ ಹೇಳ್ತಾನೆ, ನೋಡು ಎಲ್ಲಾ ಕಡೆ ಓಡಾಡ್ಕೊಂಡ್ ಬಂದ್ಬಿಟ್ಟೆ, ಈ ಕೊನೆಯದಾಗಿ ಮತ್ತೆ ನಾನು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ ಚೌನ್ಸುರಕ್ಕೆ ನಾವಿಬ್ರು ಹೋಗೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ ಅಂತ ಹೇಳಿ ಅವನು ಹೇಳ್ತಾನೆ. ಅದಕ್ಕೆ ಮತ್ತೆ ಹೆಂಡತಿ ಹೇಳ್ತಾಳೆ, ನೋಡಪ್ಪ ನನ್ನ ಪ್ರಿಯನೇ, ಚೌನ್ಸುರ ಇವಾಗ ಮೊದಲಿದ್ದ ಹಾಗೆ ಇಲ್ಲ, ಮಹಾ ವಿಪತ್ತಿನಿಂದ ಕೂಡೋಗ್ಬಿಟ್ಟಿದೆ, ಆದ್ರಿಂದ ನೀನ್ ಎಲ್ಲೂ ಹೋಗ್ದಲೆ ಇಲ್ಲೇ ಆಗ್ರಾದಲ್ಲೇ ನೀನ್ ಏನಾದ್ರೂ ವ್ಯಾಪಾರವನ್ನ ಮಾಡ್ಬೋದಲ್ವಾ ಅಂತ ಹೇಳಿ, ಆ ಸ್ಥಳ ಸೂಕ್ತ ಅಲ್ಲ, ಆಗ್ರಾ ಸೂಕ್ತವಾಗಿದೆ, ನೀನ್ ಇಲ್ಲೇ ಇರ್ಬೋದಲ್ವಾ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಬನಾರಸ್ ಹೇಳ್ತಾನೆ, ಹೌದು ಇಲ್ಲೇ ವ್ಯಾಪಾರ ಮಾಡ್ಬೋದು, ಆದ್ರೆ ನನ್ನ ಬಳಿಯಲ್ಲಿ ಹಣ ಇಲ್ವಲ್ಲ, ನಾನು ಏನ್ ಮಾಡೋದಾದ್ರೂ ಏನು, ನಾನೊಬ್ಬ ಬಡ ಮನುಷ್ಯ ಆಗೋಗಿದ್ದೇನೆ, ಇವಾಗ ಏನನ್ನೂ ಕೂಡ ಸಾಧಿಸೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿ ಅವನು ಹೇಳ್ತಾನೆ. ಅದಕ್ಕೆ ಅವಾಗ ಅವಳು ಹೇಳ್ತಾಳೆ, ನೋಡು ನೀನು ಧೈರ್ಯವನ್ನ ತಂದ್ಕೋ, ವ್ಯಾಪಾರಕ್ಕೆ ನಿನಗೆ ಏನು ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಆ ವ್ಯಾಪಾರವನ್ನ ಮಾಡೋದಕ್ಕೆ ನಾನು ಹಣವನ್ನ ಕೊಡ್ತೇನೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ನೀನು ಕೊಂಡ್ಕೊ ಅಂತ ಹೇಳಿ ನನ್ನ ತಾಯಿ 200 ರೂಪಾಯಿಗಳನ್ನ ಕೊಟ್ಟಿದ್ದನ್ನ ಅವಳ ಕೈಯಲ್ಲಿ ಇಡೋದಕ್ಕೆ ಮುಂದಾಗ್ತಾನೆ, ಕೊಡ್ತಾಳೆ. ಸೊ ಈ ವಿಚಾರವನ್ನ ಎಲ್ಲೂ ನೀನು ಹೊರಗಡೆ ಹೇಳ್ಕೊಡ್ಬೇಡ ಅಂತ ಹೇಳ್ಬಿಟ್ಟು ಅವಳು ತನ್ನ ಗಂಡನಿಗೆ ಸಮಾಧಾನವನ್ನ ಮಾಡ್ತಾಳೆ. ಅಂದ್ರೆ ಗಂಡ ಅತಿ ಕಷ್ಟದಲ್ಲಿದ್ದಾಗ ಹೆಂಡತಿ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು, ಅದನ್ನ ಈ ಹೆಂಡತಿ ಮಾಡ್ತಿದ್ದಾಳೆ. ಯಾರಿಗೆ? ಬನಾರಸಿಗೆ. ಸರಿ, ಹೀಗೆ ಆಯ್ತು. ಅದಾದ್ಮೇಲೆ ಮೊದಲು ಅವರು ಸ್ನೇಹಿತರಾಗಿರ್ತಕ್ಕಂಥ ನರೋತ್ತಮ ದಾಸ ಮತ್ತೆ ಸಾನ್ ಏನಿದ್ರಲ್ಲ, ಅವರು ಮೂರು ಜನ ಸೇರ್ಕೊಂಡು ಏನ್ ಮಾಡ್ತಾರೆ, ಒಂದು ಜೈನ ಗುಡಿಗೆ ಬರ್ತಾರೆ. ಅಲ್ಲಿ ಬಂದು ನಮಸ್ಕಾರ ಮಾಡ್ಕೊಳ್ತಾ ಇರ್ತಾರೆ. ಅವಾಗ ಹೇಳ್ತಾರೆ, ಓ ದೇವ್ರೆ, ನಮಗೆ ಸಂಪತ್ತನ್ನು ನೀಡು, ಆಗ ನಾವು ಮತ್ತೆ ನಿನ್ ಗುಡಿಗೆ ಬಂದು ಮತ್ತೆ ಮತ್ತೆ ನಿನಗೆ ಪೂಜೆಯನ್ನ ಸಲ್ಲಿಸ್ತೇವೆ ಅಂತ ಹೇಳಿ ಮೂರ್ ಜನ ಕೇಳ್ಕೊಳ್ತಾರೆ. ಹಾಗೆ ಮೂರ್ ಜನ ಅದೇ ರೀತಿಯಾಗಿ ಕೇಳ್ಕೊಳ್ತಾರೆ. ಇಬ್ರಿಗೂ ಕೂಡ ಏನಾಗತ್ತೆ ಅಲ್ಲಿ, ಹೌದಲ್ವಾ, ನಾವೆಲ್ಲ ಒಂದೇ ರೀತಿಯಾಗಿರ್ತಕ್ಕಂಥ ಯೋಚನೆಯನ್ನ ಮಾಡ್ತಾ ಇದ್ದೇವಲ್ವಾ ಅಂತ ಹೇಳಿ ಅವರಿಬ್ರು ಮಿತ್ರರು ಇನ್ನೂ ಕೂಡ ಹೆಚ್ಚಿನದಾಗಿರ್ತಕ್ಕಂಥ ಪ್ರೀತಿ ಮತ್ತೆ ಸ್ನೇಹ ಬೆಳೀತಾ ಹೋಗತ್ತೆ. ಬೆಳೀತಾ ಹೋಗ್ತಾ ಇದ್ದ ಹಾಗೆ ಬನಾರಸಿ ಏನ್ ಮಾಡ್ತಾ ಇದ್ದ, ಇವಾಗ ತನ್ನ ವ್ಯಾಪಾರವನ್ನ ವೃದ್ಧಿಸ್ಬೇಕು ಅಂತ ಹೇಳಿ ಹೆಚ್ಚಿನದಾಗಿರ್ತಕ್ಕಂತಹ ಕೆಲಸವನ್ನ ಅಥವಾ ಪ್ರಯತ್ನವನ್ನ ಮಾಡ್ತಾ ಹೋಗ್ತಾ ಇರ್ತಾನೆ. ಮಾಡ್ತಾ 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 ಇದ್ದ ಹಾಗೆ ಕೆಲಸ ಅನ್ನೋದು ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ. ಇದೇ ಸಂದರ್ಭದಲ್ಲಿ ಬನಾರಸಿಗೆ ಒಂದು ಪತ್ರ ಬರುತ್ತೆ. ಏನ ಪತ್ರ ಅಂತ ಹೇಳಿದ್ರೆ, ಆ ಕರಗಸೇನಿಂದ ಒಂದು ಪತ್ರ ಬರುತ್ತೆ. ಆ ಪತ್ರದಲ್ಲಿದ್ದೇನು, ಅವಳ ಹೆಂಡತಿ ಗರ್ಭಿಣಿಯಾಗಿರ್ತಾಳೆ, ಮಗು ಇನ್ನೇನು ಹುಟ್ಟತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲೂ ಕೂಡ ಇರ್ತಾಳೆ. ಆ ನಿರೀಕ್ಷೆ ಹುಸಿ ಆಗತ್ತೆ, ಅಂದ್ರೆ ಹುಸಿ ಅಂದ್ರೆ ನಿಜ ಆಗತ್ತೆ, ಮಗು ಹುಟ್ಟತ್ತೆ. ಮಗು ಹುಟ್ಟಿ 5 ದಿನ ಕಳೆದ ನಂತರ ಏನಾಗ್ಬಿಡುತ್ತೆ, ತಾಯಿ ಮಗು ಇಬ್ರು ಕೂಡ ಅದನ್ನ ಒಂದು 15 ದಿನ ಆದ ಮೇಲೆ ತಾಯಿ ಮಗು ಇಬ್ರು ಸತ್ತೋಗ್ಬಿಡ್ತಾರೆ. ಸತ್ತೋಗಾದ ಮೇಲೆ ಅದೇ ಒಂದು ಪತ್ರದಲ್ಲಿ ಏನ್ ಬರುತ್ತೆ ಅಂದ್ರೆ, ಕರಗಸೇನ ಅವನ ಮಾವ ಸೊಸೆಯ ತಂಗಿಯನ್ನ ಮತ್ತೆ ಬನಾರಸಿಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಪತ್ರವನ್ನ ಕಳಿಸಿರ್ತಾನೆ. ಅದನ್ನ ತೆಗೆದುಕೊಂಡು ಕಳಿಸ್ಕೊಟ್ಟಿರ್ತಾನೆ. ಕಳಿಸ್ಕೊಟ್ಟ ಮೇಲೆ ಅವಾಗ ಹೇಳ್ತಾನೆ, ಅವೆಲ್ಲವನ್ನ ಸ್ವೀಕಾರ ಮಾಡ್ಕೊಂಡು ಅನ್ಕೊಂಡಿರ್ತಾನೆ, ಅಂದ್ರೆ ಪತ್ರವನ್ನ ಸ್ವೀಕಾರ ಮಾಡ್ಕೊಂಡು ಅನ್ಕೊಂಡಿರ್ತಾನೆ. ಅಕ್ಕಸಾಲಿಗನೊಬ್ಬ ಉರಿಯೋ ಬೆಂಕಿ ಮತ್ತು ತಣ್ಣಗಿನ ನೀರಿನಲ್ಲಿ ಒಂದರ ನಂತರ ಒಂದರಲ್ಲಿ ಮುಳುಗಿಸಲು ಹಿಡಿದ ಚಿಮಟದಂತೆ ಸಂತೋಷ ದುಃಖ. ಅಂದ್ರೆ ಒಂದ್ ಕಡೆ ಸಂತೋಷ ಆಗ್ಬೇಕಾ, ಇನ್ನೊಂದ್ ಕಡೆ ದುಃಖ ಆಗ್ತಾ ಇದೆಯಾ, ಎರಡೂ ಒಟ್ಟೊಟ್ಟಿಗೆ ಬರ್ತಾ ಇದ್ದಾವಲ್ಲ, ಹೇಗಿದನ್ನ ನಾನು ನೋಡೋದು ಅಂತ ಹೇಳಿ ಅನ್ಕೊಂಡು ಕೊನೆಯದಾಗ ಅವನೇನ್ ಮಾಡ್ತಾನೆ, ತನ್ನ ಹೃದಯವನ್ನ ಗಟ್ಟಿ ಮಾಡ್ಕೊಳ್ತಾನೆ. ಗಟ್ಟಿ ಮಾಡ್ಕೊಂಡು ಏನ್ ಅನ್ಕೊಳ್ತಾನೆ, ಮತ್ತೆ ನಾನು ಮದ್ವೆ ಆಗೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ. ಸೊ ಹೀಗೆ ಇರ್ಬೇಕಾದಾಗ ನರೋತ್ತಮ ಮತ್ತೆ ಬನಾರಸಿ ಇಬ್ರು ಸ್ನೇಹಿತರು, ಒಳ್ಳೆ ಸ್ನೇಹಿತರಾಗಿದ್ದವರು ಮತ್ತೆ ತಮ್ಮ ವ್ಯಾಪಾರದ ಕಡೆಗೆ ಹೆಚ್ಚು ಗಮನ ಕಟ್ಕೊಂಡು ಕೆಲಸ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ತಮ್ಮ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದ್ರ ಮೂಲಕವಾಗಿ ಮಾಣಿಕ್ಯ, ಮುತ್ತು, ಪಚ್ಚೆ, ಚುನ್ನಿ ವ್ಯಾಪಾರದಲ್ಲಿ ತೊಡಗಿಸ್ಕೊಳ್ತಾರೆ. ಇದ್ರ ಮೂಲಕವಾಗಿ ವ್ಯಾಪಾರದ ಗಾತ್ರ ಅಂದ್ರೆ ವಿಸ್ತಾರ ಆಗ್ತಾ ಹೋಗತ್ತೆ. ವಿಸ್ತಾರ ಆಗ್ತಾ ಇದ್ದ ಹಾಗೆ ಅವ್ರಿಗೂ ಎಲ್ಲಾ ರೀತಿಯಾಗಿರ್ತಕ್ಕಂಥ ಹಣದ ಸೌಕರ್ಯವೂ ಕೂಡ ಸಿಗ್ತಾ ಹೋಗತ್ತೆ. ಆ ಟೈಮಲ್ಲಿ ಹೆಂಗೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ ಅಂದ್ರೆ, ಬೆಳಗಿನ ಸಮಯದಲ್ಲಾಗ್ಲಿ, ಮಧ್ಯಾಹ್ನದ ಸಮಯದಲ್ಲಾಗ್ಲಿ, ಸಂಜೆಯ ಸಮಯದಲ್ಲಾಗ್ಲಿ ಏನಾದ್ರೂ ಊಟ ಮಾಡೋದಕ್ಕೂ ಕೂಡ ಸಮಯ ಸಿಗದೆ ಇರತಕ್ಕಂತಹ ಮಟ್ಟಕ್ಕೆ ಅವರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಹಾಗೆ ಈ ಕೆಲಸ ಮಾಡ್ತಾ ಮಾಡ್ತಾ ಇರೋದ್ರ ಜೊತೆಗೆ ಅವರು ಸಂಧಿಸಕ್ಕಾಗದೇ ಇರ್ತಕ್ಕಂಥ ಮಟ್ಟಕ್ಕೆ ಅವರು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಯಾವ ಮಟ್ಟಕ್ಕೆ, ಒಬ್ಬೊಬ್ರು ಸಂಧಿಸೋದಕ್ಕಾಗದೇ ಇಲ್ಲ ಆ ಮಟ್ಟಕ್ಕೆ. ಏಕೆಂದ್ರೆ ಪದೇ ಪದೇ ಅವರಿಬ್ರು ಸಂಧಿಸೋದಕ್ಕಾಗೋದಿಲ್ಲ. ಇವಾಗ ಏನ್ ಮಾಡ್ತಾರೆ, ನೀನೊಂದ್ ಕಡೆ ನೀನು ವ್ಯಾಪಾರವನ್ನ ಮಾಡು, ನಾನೊಂದ್ ಕಡೆ ವ್ಯಾಪಾರವನ್ನ ಮಾಡ್ತೀವಿ, ಯಾವಾಗಾದ್ರೂ ವಾರಕ್ಕೋ 15 ದಿನಕ್ಕೋ ಒಂದ್ಸಲ ಸಂಧಿಸಿದ್ರಾಗತ್ತಲ್ವಾ ಅಂತ ಹೇಳಿ ಆ ವ್ಯಾಪಾರವನ್ನ ವಿಭಾಗಿಸ್ಕೊಳ್ತಾರೆ. ಈ ರೀತಿ ಹಗಲೊತ್ತಿನಲ್ಲೋ ಅಥವಾ ತಿಂಗಳಲ್ಲೋ 6 ತಿಂಗಳಲ್ಲೋ ಹೀಗೆ ಕೆಲಸ ಮಾಡ್ತಾ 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 ಒಬ್ರಿಗೊಬ್ರು ಸಂಧಿಸ್ಕೊಳ್ತಾ ಸಂಧಿಸ್ಕೊಳ್ತಾ ಎಲ್ಲ ಸಂಪಾದನೆಗಳನ್ನ ಮಾಡ್ಕೊಳ್ತಾರೆ. ಇನ್ನು ಸಂಪಾದನೆಗಳನ್ನೆಲ್ಲವನ್ನ ಮಾಡ್ಕೊಂಡು ಆದ್ಮೇಲೆ ಎಲ್ಲವೂ ಆಗತ್ತೆ. ಅದಾದ್ಮೇಲೆ ಸ್ವಲ್ಪ ದಿನಕ್ಕೆ ಅವ್ರಿಗನ್ಸತ್ತೆ, ನಾವು ಕೆಲಸ ತುಂಬಾ ಮಾಡ್ಬಿಟ್ಟಿದೀವಿ, ಇವಾಗ ನಮ್ಗೆ ಸ್ವಂತವಾಗಿರ್ತಕ್ಕಂಥ ಒಂದು ವಿಶ್ರಾಂತಿ ಬೇಕು ಅಂತ ಅನ್ಕೊಂಡು ಎಲ್ಲವನ್ನ ಅಲ್ಲಿಗೆ ನಿಲ್ಲಿಸ್ಕೊಳ್ತಾನೆ. ಯಾರು? ಬನಾರಸಿ. ಆ ಬನಾರಸಿ ಆ ಕೆಲಸವನ್ನ ನಿಲ್ಲಿಸ್ಕೊಂಡ ಮೇಲೆ ಅವನು ತನ್ನ ಗುಣ ಮತ್ತೆ ದೋಷಗಳನ್ನ ಯೋಚನೆ ಮಾಡ್ಕೊಳ್ತಾ ಹೋಗ್ತಾನೆ. ನಾನು ಏನೇನ್ ಮಾಡ್ಕೊಂಡೆ, ಏನೇನ್ ಮಾಡ್ದೆ ಅಂತ ಹೇಳಿ. ಸೊ ಅವಾಗ ಮೊದಲಿಗೆ ಅವನಿಗೆ ಒಳ್ಳೆಯ ಗುಣಗಳನ್ನ ಬೆಳೆಸ್ಕೊಳ್ಬೇಕು ಅಂತ ಹೇಳಿ ಅನ್ಕೊಂಡಾಗ ಆಧ್ಯಾತ್ಮದ ಕಡೆಗೆ ಅಥವಾ ಓದುವ ಕಡೆಗೆ, ಸಾಹಿತ್ಯದ ಕಡೆಗೆ ಅವನು ಗಮನವನ್ನ ಹರಿಸ್ತಾನೆ. ಆ ಸಾಹಿತ್ಯದ ಕಡೆಗೆ ಗಮನವನ್ನು ಹರಿಸಿದಾಗ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳನ್ನ ಅವನು ಚೆನ್ನಾಗಿ ಕಲ್ತ್ಕೊಂಡಿರ್ತಾನೆ. ಯಾವ್ದಾದ್ರು ಸಂಸ್ಕೃತ ಮತ್ತೆ ಪ್ರಾಕೃತ. ಅದನ್ನ ಎಷ್ಟು ಚೆನ್ನಾಗಿ ಅಂತ ಹೇಳಿದ್ರೆ ಮಾತಾಡೋದಕ್ಕೆ, ಬರೆಯೋದಕ್ಕೆ ಯಾವುದ್ರಲ್ಲೂ ಕೂಡ ತಪ್ಪು ಆಗದೆ ಇರೋ ರೀತಿನಲ್ಲಿ ಅದನ್ನ ಕಲ್ತಿರ್ತಾನೆ. ಇದ್ರ ಮೂಲಕವಾಗಿ ತಾನು ಮಾತಾಡ್ತಾ ಇರ್ತಕ್ಕಂಥದ್ದು ಯಾರಿಗೂ ಕೂಡ ಅಪಾರ್ಥವಾಗಿ ಕೇಳಿಸ್ತಾ ಇಲ್ಲ, ತಪ್ಪಾಗಿ ಕೇಳಿಸ್ತಾ ಇಲ್ಲ ಅನ್ನೋದನ್ನು ಅವನು ತಿಳ್ಕೊಂಡು ಬಳಸ್ತಾ ಹೋಗ್ತಾ ಇರ್ತಾನೆ. ಇದರ ಮೂಲಕವಾಗಿ ಬನಾರಸಿ ಜೈನ ಧರ್ಮವನ್ನಾಗಿರ್ತಕ್ಕಂಥವನಾಗಿರೋದ್ರಿಂದ ಅವನ ಮಾತಿನಲ್ಲಾಗ್ಲಿ ಅಥವಾ ಅವನ ಸ್ವಭಾವ ಕ್ಷಮಾಶೀಲವಾಗಿರ್ತಕ್ಕಂಥದ್ದು, ಸಿಹಿಯಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು, ಜೈನ ಧರ್ಮದಲ್ಲಿ ನಿಜವಾಗಿಯೂ ಕೂಡ ಅವನು ನಂಬಿಕೆ ಇಟ್ಟವನಾಗಿರ್ತಾನೆ.
ಎಲ್ಲರಿಗೂ ಕೂಡ ಜೈನ ಧರ್ಮದ ಹಿತೋಪದೇಶಗಳನ್ನ ಮಾಡ್ತಾ ಮಾಡ್ತಾ ಹೋಗ್ತಾ ಇರಬೇಕಾದಾಗ ಹೃದಯದಲ್ಲಿ ದುಷ್ಟತೆ, ಕ್ರೂರತ್ವ ಅವೆಲ್ಲವನ್ನ ಬಿಡ್ತಾ ಹೋಗ್ತಾನೆ. ಬೇರೆಯವ್ರ ಬಗ್ಗೆ ಒಳ್ಳೆಯ ಭಾವನೆಗಳನ್ನ ಹೊಂದ್ಕೊಳ್ತಾನೆ, ಹೃದಯ ಶುದ್ಧತೆಯನ್ನ ಇಟ್ಕೊಳ್ತಾನೆ. ಈ ರೀತಿ ತನ್ನ ಗುಣಗಳನ್ನ ಅವನು ಬೆಳೆಸ್ಕೊಳ್ತಾ ಹೋಗ್ತಾನೆ. ಗುಣಗಳನ್ನ ಬೆಳೆಸ್ಕೊಳ್ಳೋದ್ರ ಮೂಲಕವಾಗಿ ಹಣಕ್ಕಿಂತ ಗುಣ ಮುಖ್ಯ ಅನ್ನೋದನ್ನ ಬನಾರಸಿ ತೋರಿಸ್ತಾ ಹೋಗ್ತಾನೆ. ಒಟ್ಟು ಟೋಟಲ್ ಪಾಠ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅರ್ಧ ಕಥಾನಕವಾಗಿ ಅಂದ್ರೆ 55 ವರ್ಷದಲ್ಲಿ ತಾನು ಏನೇನ್ ಕಂಡೋ ಅದೆಲ್ಲವನ್ನ ಇದರಲ್ಲಿ ಆತ್ಮಕಥೆಯಲ್ಲಿ ಬರ್ಕೊಳ್ತಾ ಹೋಗ್ತಾನೆ. ಸೊ ಇಲ್ಲಿ ಬನಾರಸಿ ಹಣಕ್ಕಿಂತ ಗುಣ ಮುಖ್ಯ ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತಾನೆ. ಹಣಕ್ಕೆ ಎಷ್ಟು ಪ್ರಾಮುಖ್ಯವನ್ನ ಕೊಟ್ಟರೋ ಅದಕ್ಕೆ ಕೊನೆಯದಾಗಿ ಬರ್ತಾ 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 ಹಣ ಅಂತಕ್ಕಂಥದ್ದು ನಮಗೆ ಒಂದು ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಭಾಗವೇ ಹೊರತು ಅದೇ ಒಂದು ಜೀವನ ಅಲ್ಲ ಅನ್ನೋದನ್ನ ತನ್ನ ಅರ್ಧ ಕಥಾನಕದ ಮೂಲಕವಾಗಿ ತಿಳಿಸ್ಕೊಳ್ಳೋದ್ರ ಜೊತೆಗೆ ಗುಣ ಪ್ರಧಾನವಾಗಿರ್ಬೇಕು ಈ ಸಮಾಜ ಅನ್ನೋದನ್ನು ಕೂಡ ಅವನು ತಿಳಿಸ್ಕೊಡ್ತಾ ಹೋಗ್ತಾನೆ. Thank you.